ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಕೃಷ್ಣಮೂರ್ತಿ ರವರಿಗೆ ಯರ್ರಕೋಟೆ ಗ್ರಾಮದ ಗಂಗಮ್ಮದೇವಿ ದೇವಾಲಯದಲ್ಲಿ ಯರ್ರಕೋಟೆ ಗ್ರಾಮಸ್ಥರು ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಫಲ ತಾಂಬೂಲ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಯರ್ರಕೋಟೆ ಗ್ರಾಮದ ಮುಖಂಡರಾದ ಮುನಿವೆಂಕಟಪ್ಪ, ವಿಜಿಕುಮಾರ್, ವಕೀಲ ರಮೇಶ್, ಕೋರ್ಟ್ ಶಿವಣ್ಣ, ಈಶ್ವರಪ್ಪ, ರೆಡ್ಡಪ್ಪ, ನಾಗರಾಜ್, ಶೀನಾ, ಮಂಜು, ವೆಂಕಟರಮಣಪ್ಪ, ಶಿಕ್ಷಕ ಶ್ರೀನಿವಾಸ್, ಬಾಲನಾರಾಯಣಸ್ವಾಮಿ, ಮದ್ದಿರೆಡ್ಡಿ, ವೀರನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತುಂಬಾ ಖುಷಿಯಾಗಿ ಬರ್ತಾರೆ ಅವರು. ನಿಜವಾಗಿ ಊರಿಗೆ ಬಂದಾಗ ಸಿಗ್ತಕ್ಕಂಥ ಒಂದು ಸಂತೋಷ ಅವರಿಗೆ ಬೇರೆ ಎಲ್ಲೂ ಸಿಗಲ್ಲ ಅಂತಕ್ಕಂಥ ಒಂದು ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನಮ್ಮ ಕ್ಷೇತ್ರದ ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ MC Sudhakar ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಉತ್ತಮ ಕೆಲಸವನ್ನ ಮಾಡ್ತೀನಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥ ನಮ್ಮ ಕೃಷ್ಣಮೂರ್ತಿ ಅಣ್ಣನವರಿಗೆ ಮತ್ತೊಮ್ಮೆ ನಮ್ಮ ಎಲ್ಲ
ನಂದಿಗಾನಹಳ್ಳಿ ಸೇವಾ ಸಹಕಾರ ಸಂಘ ಹೆಚ್ಚು ಮುರುಗಮಲ್ಲ ಇದು ಎಲೆಕ್ಷನ್ ನಡೆದಿದ್ದು, ನನ್ನನ್ನು ಮತ್ತು ಉಪಾಧ್ಯಕ್ಷರಾದ ರತ್ನಮ್ಮ ಯಲ್ಲಪರೆಡ್ಡಿಯವರನ್ನ ಮತ್ತು ಎಲ್ಲ ಸದಸ್ಯರನ್ನ, ನಿರ್ದೇಶಕರನ್ನ ನಮ್ಮ ನಂದಿಗಾನಹಳ್ಳಿ ಮತ್ತು ಮುರುಗಮಲ್ಲ ಎಲ್ಲ ಮುಖಂಡರು ಸೇರಿ ಯುನಾನಿಮಸ್ ಆಗಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಅವರಿಗೆ ನಾನು ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ಥರ ಇಲ್ಲಿ ಯರ್ಕೋಟೆ ಗ್ರಾಮಕ್ಕೆ ಇವತ್ತು ಎಲ್ಲರೂ ಸೇರಿ, ನಮ್ಮ ಸ್ನೇಹಿತರು, ಎಲ್ಲ ಸ್ನೇಹಿತರೇ ಜಾಸ್ತಿ, ಎಲ್ಲರೂ ಸೇರಿ ಇಲ್ಲಿ ಬರಬೇಕು ಅಂತ ಕೇಳಿದ್ರು, ಅಂತ ಬಂದಿದ್ದೀನಿ. ಅವರು ಒಂದು ಸನ್ಮಾನವನ್ನು ಮಾಡಿರುತ್ತಾರೆ. ಅವರಿಗೆ ನಾನು ಯಾವತ್ತೂ ಋಣಿಯಾಗಿರುತ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತೇನೆ. ಹಾಗೆಯೇ ನಾನು ಗೊಲ್ಲಹಳ್ಳಿಯಲ್ಲಿ ನನಗೆ ಒಂದು ಖುಷಿ ಏನಂದರೆ, ಎಲ್ಲಾದರೂ ಒಂದೇ ಊರು ಇರುತ್ತೆ ಹುಟ್ಟಿದೂರು. ನನಗೆ ಎರಡೂರು, ಒಂದು ಗೊಲ್ಲಹಳ್ಳಿ, ಇನ್ನೊಂದು ಯರ್ಕೋಟೆ. ನಾನು ಈ ಒಂದು ಲೆವೆಲ್ಗೆ ಬೆಳೆಯಲು ನನಗೆ ಯರ್ಕೋಟೆ ಗ್ರಾಮ, ಗೊಲ್ಲಹಳ್ಳಿ ಗ್ರಾಮಸ್ಥರು, ಅದು ಮುಖ್ಯವಾಗಿ ಯರ್ಕೋಟೆ ಗ್ರಾಮಸ್ಥರೇ ಜಾಸ್ತಿ. ಸುಮಾರು ಒಂದು 25 ವರ್ಷದಿಂದ, 25 ವರ್ಷದಿಂದ ಎಲ್ಲ ನನಗೆ ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದಾರೆ. ನಾನು ಯರ್ರಕೋಟೆ ಗ್ರಾಮಸ್ಥರನ್ನ ಯಾವತ್ತೂ ನಾನು ಮರೆಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ ತಿಳಿಸೋಕ್ಕೆ ಇಚ್ಛೆಪಡ್ತೇನೆ. ನನಗೆ ನಂದಿಗಾನಹಳ್ಳಿ ಮತ್ತು ಮುರುಗಮಲ್ಲ ಗ್ರಾಮದ MC Sudhakar ರೆಡ್ಡಿಯವರ ಅಭಿಮಾನಿಗಳು, ಮುಖಂಡರು ಒಂದು ಒಳ್ಳೆಯ ಒಂದು ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ. ಆ ಅಭಿಪ್ರಾಯವನ್ನು ನಾನು ಎಷ್ಟೇ ಕಷ್ಟ ಆದ್ರೂ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ತುಂಬ ಸೀನಿಯರ್ಸು ದೊಡ್ಡವರಿದ್ದರು, ಆದರೆ ನನ್ನನ್ನು ನಂಬಿ ನನಗೇನೋ ಒಂದು ಅವಕಾಶ ಕೊಡಬೇಕು, ಇಷ್ಟು ಒಂದು 20 ವರ್ಷದಿಂದ ದುಡ್ದಿದ್ದಾರೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ಸೊಸೈಟಿ ನಂದಿಗಾನಹಳ್ಳಿ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಮಾಡಿದ್ದಾರೆ. ನಾನು ಯಾವತ್ತೂ ಅವರನ್ನು ಮರೆಯೋದಿಲ್ಲ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ನಾನು ಯರ್ರಕೋಟೆ ಗ್ರಾಮಸ್ಥರಿಗೆ ಮತ್ತೊಮ್ಮೆ ಎಲ್ಲರೂ ನನಗೆ ಬೇಕಾದರೆ ಹೆಸರುಗಳು ಹೇಳೋದು ತಪ್ಪಾಗುತ್ತೆ. ಯಾಕಂದರೆ ಇರೋರೆಲ್ಲರೂ ನನಗೆ ಆತ್ಮೀಯರೇ. ನಾನು ಈ ಸಂದರ್ಭವನ್ನು ಯಾವತ್ತೂ ಮರೆಯೋದಿಲ್ಲ, ಯರ್ರಕೋಟೆಯವರನ್ನ ಯಾವತ್ತೂ ಮರೆಯೋದಿಲ್ಲ, ಮರ್ತಿಲ್ಲ, ಇನ್ನು ಮುಂದೆನೂ ಮರೆಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನಿಮಗೆಲ್ಲರಿಗೂ ನಮಸ್ಕರಿಸ್ತಾ ಧನ್ಯವಾದಗಳನ್ನು ತಿಳಿಸುತ್ತೇನೆ.
Purvi Handlooms Silks and Sarees, BVM ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue, brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. Raymonds, Siyaram cotton, khaddar, linen Raymonds. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ. ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ: 9611567630, 9164299236ಗೆ ಸಂಪರ್ಕಿಸಬಹುದು. ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.